ಹಾಂ ಹಾಂ ಆಗ ಅಕ್ಕ ಚಂದ ಚಂದ ತಿಂತಾನೆ ನೋಡು.
ಒಮ್ಮೆದಾಗಿದೆ ಈಗೇನು ಅಪ್ಪನಿಂದ ಬಾಕಿ ಆಗಿದೆಯಾ?
ತಗೋ, ಆಚೆ ಹೋಗು ಚನ್ನು. ನಮ್ಮ ಮನೆಯಲ್ಲಿ ಪನ್ನೀರ್ ಗ್ರೇವಿ ಮತ್ತು ಚಪಾತಿ ಮಾಡ್ತಾ ಇದ್ದಾಳೆ ಅಕ್ಕ ಬೆಳಿಗ್ಗೆ. ಸೊ ಇದನ್ನಿಷ್ಟನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ ಈಗ ಬೆಳಿಗ್ಗೆ. ಇದು ಗ್ರೇವಿಗೆ ಬೇಕಾದ ಮಸಾಲೆ.
ಗೊತ್ತುಂಟಲ್ಲ ನಿಂಗೆ, ನಿನ್ನಿಂದ ನಾನು ಕಲ್ತದ್ದು. ಕೊತ್ತಂಬರಿ ಭೀಮಾ ಹಕ್.
ಇದು ನೋಡಿ ಅಕ್ಕನ ಮನೆಯ ಗದ್ದೆ. ಅಲ್ಲಿ ಅಕ್ಕನ ಮನೆ ಇರುವುದು. ಓ ಅಲ್ಲಿ ಕಾಣ್ತದಲ್ಲ ಅಲ್ಲಿ. Hello guys, good evening, welcome back to my YouTube channel. ಇವತ್ತು ನಾನು ಸ್ಕೂಲ್ ಮುಗಿಸಿ ಸೀದಾ ಅಶ್ವಿನಿ ಅಕ್ಕನ ಮನೆಗೆ ಬಂದಿದ್ದೇನೆ. ಸೊ ರೀಸನ್ ಏನಂದರೆ ಅಪ್ಪ ಇಲ್ಲಿ ಬಂದಿದ್ದಾರೆ. ನಾನು ನಿಮಗೆ ಮೊದಲ ವ್ಲಾಗಲ್ಲಿ ಹೇಳಿದ್ದೆ. ಹಾಗೆ ಇನ್ನು ಅಪ್ಪ ಮಂಗಳವಾರ ಅಂದರೆ ನಾಳೆ ಇಲ್ಲಿಂದ ಹೊರಡುವವರಿದ್ದಾರೆ. ಹಾಗೆ ಅದಕ್ಕೋಸ್ಕರ ಅವರನ್ನೊಮ್ಮೆ ನೋಡ್ಕೊಂಡು ಹೋಗುವ ಅಂತ ಇಲ್ಲಿಗೆ ಬಂದಿದ್ದೇನೆ ಇವತ್ತು. ಇವರು ನೋಡಿ ಇಲ್ಲಿ ಒಳ್ಳಾಡ್ತಾ ಇದ್ದಾರೆ ಆಚೆ ಈಚೆ, ಉದಾಸೀನ ಆಯ್ತಾ ಅಂತ ಒಂದು ವಾರ. ಭೀಮಾ ಹಾಯ್ ಹಾಯ್ ಬಾ ಹಾಯ್ ಅನ್ಯ ಅನ್ಯ ಓ ಓ ಓ. ಇವರು ನೋಡಿ ಇಲ್ಲಿ ಕೂತು ಸೀರೆ ಎಲ್ಲ ನೋಡ್ತಾ ಇದ್ದಾರೆ.
ಈಗ ಹಂಡೆ ದೊಡ್ಡದಾಗಿದೆ ನಮ್ದು ನೋಡು, ತಗೋ.
ಹಾಂ,
ಈಗ ಹಂಡೆ ದೊಡ್ಡದಾಗಿದೆ ನಿನ್ನ.
ಇವಳು ಕೂಡ ನೋಡಿ ಇಲ್ಲಿ ಬಿಸಿ ನೀರನ್ನು ಮಾಡೋದು, ಇಲ್ಲಿಂದ ಬಕೆಟೆಲ್ಲ ಹಾಕಿ ಬಾತ್ರೂಮಿಗೆ ಒಳಗೆ ತಗೊಂಡು ಹೋಗುದು.
ನಿಂಗೆ ಸ್ನಾನಕ್ಕೆ ನಾನು ಎತ್ಕೊಂಡು ಹೋಗ್ಬೇಕು.
ಏ ಬೊಡ್ಡ, ಏ ಬುಡ್ಡ, ಏ ಬುಡ್ಡ, ನೋಡ್ತೇನೆ. ಬಾಯ್, ಟಾಟಾ ಟಾಟಾ ಟಾಟಾ, ಗುಂದು ಗುಂದು, ಬಾಯ್. ಕತ್ತಲಾಯ್ತು, ಆದರೂ ಸಹ ನಾನು ನಿಮಗೆ ಗದ್ದೆಯನ್ನು ತೋರಿಸುವ ಅಂತ ಬಂದೆ. ಅಬ್ಬೋ, ಇವನು ನೋಡಿ ಬೊಡ್ಡ. ಇದು ನನ್ನ ಅಕ್ಕನವರ ಗದ್ದೆ. ಸೊ ಅಲ್ಲೆಲ್ಲ ಎಷ್ಟು ದೂರ ತನಕ ಉಂಟು, ಕೆಳಗೆ ಸಹ ತುಂಬ ಉಂಟು. ನೋಡಿ, ನನ್ನ ಜೊತೆ ಇವನು ಕೂಡ ಬಂದಿದ್ದಾನೆ. ಏ ಕಮ್ ಬೊಳಕು ತಾನ ಇಲ್ಲಿ ಬಂದು. ಅಕ್ಕನ ಮನೆಯಲ್ಲಿ ಸ್ಪೆಷಲ್ ನೋಡಿ ಇವತ್ತು ಮ್ಯಾಗಿ.
ನಾನು ಮಾಡಿದ್ದಲ್ಲ, ನಾನು ಮಾಡಿದ್ದಲ್ಲ, ನೀನೇ ತಂದದ್ದು, ನೀನೇ ಮಾಡಿದ್ದು, ನೀನೇ ತಿನ್ನೋದು.
ಅವಳು ನೋಡಿ ಪಾರ್ಟ್ನರ್.
ನನಗೆ ಭೀಮಾ ಕೂಚಲಿ ಕುಚ್ ಕುಚ್ ಚುಪ್ ಚುಪ್. ಅಲ್ಲಿ ಮೇಲೆ ಮೇಲೆ ಮಾಡು, ತಲೆ ಹತ್ರ, ತಲೆ ತಲೆಗೆ ಹಾಕು ಕೈಗೆ. ಹಾಂ ಹಾಗೆ ಹಿಂದೆಯಿಂದ ಮಾಡು, ಹಿಂದೆ. ಈಗ ಈಗ ಆ ಬಾಗಿಲು ಹಾಕು ಕಿಟಿಕಿಯದ್ದು, ಆಗ ಚಂದ ಬರ್ತದೆ. ಹಾಂ
ನೋಡುದು ತೋರ್ಸ್ಕಣ್ಣಲ್ಲಿ ಇಬ್ಬರು ಸಹ ಒಂದೇ ತರ ಇದ್ದಾರೆ.
ಭೀಮಾ ಭೀಮಾ ಮುದ್ದು ಭೀಮಾ ಮುದ್ದು ಭೀಮಾ ಹಕ್.
ಭೀಮಾ ಎಲ್ಲಿದ್ದಾನೆ ಭೀಮಾ? ದುಮ್ಮ. ಅಕ್ಕ ನೋಡಿ ಬೆಕ್ಕಿಗೆ ಊಟ ರೆಡಿ ಮಾಡ್ತಾ ಇದ್ದಾಳಲ್ಲಿ. ಇಲ್ಲಿ ಬಂದ್ವು ನೋಡಿ ನನ್ನ ಮುರ್ರು ಮುರ್ರು ಬಾಬು. ಅಯ್ಯೋ ಮುರ್ರು. ಇಲ್ಲಿ ಒಬ್ಬಳಿದ್ದಾಳೆ.
ಮುರ್ರ್ ಮುರ್ರ್ ಕಂತಿಷ್ಟಿ.
ಚಿಚುಮ ಚಿಚುಮ ಅಂತ ಕರಿ ಮಾ ಚಿಚುಮ.
ಚಿಚ್ಚುಮ್ಮ ಚಿಚ್ಚುಮ್ಮ ಅಂತೆ, ಚಿಚ್ಚುಮ್ಮ ಚಿಚ್ಚುಮ್ಮ. ಹೆಣ್ಣು ಮಲಿಯವಲ್ಲಿ ಶುಭಕ್ಕಿ. ಓ ಶೇ, ಅವ ಎಲ್ಲಿಂದ ಬಂದ ನಂಜುಕಂಟು?
ಕಳ್ಳು ಬಾ ಕಳ್ಳು, ಹತ್ತು ಮೇಲೆ ಹತ್ತು ಹತ್ತು ಬಾ ಬಾ.
ನೀನು ಯಾರು, ನೀನು ಯಾರು, ನೀನು ಯಾರು? ಶುಬ್ಬಕ್ಕಿ, ನನ್ನ ಚುಬ್ಬಕ್ಕಿ, ನನ್ನ ಶುಬ್ಬಕ್ಕಿ.
ಅಕಿರಣ್ ಬಾ.
ಅಕ್ಕಿಲಿ ಬಾ. ಊಟ ಬೇಕು ನಿಂಗೆ? ಹೋಗು ಹೋಗು. ಇಲ್ಲಿ ತಂದು ಕೊಡಬೇಕಾ ನಿಂಗೆ?
ಅದೆಲ್ಲ ಇಲ್ಲ, ಅವ ಬರ್ತಾನೆ. ಅಪ್ಪ ನೋಡುದು ಎಂತೆಲ್ಲ ಮಾಡ್ತಾಳೆ ಇವಳು, ಬತ್ತಲು ಕುಡಿತಾಳ ಎಲ್ಲ ನೋಡಿದ್ದಾರೆ.
ಹ್ಞೂ.
ಮತ್ತೆ ಕುತ್ಕೊಂಡು ನೋಡುದು ನಾಯಿ ಹೇಗೆ ತಿಂತದೆ. ಇದು ನನ್ನ ಅಕಿರನಿಗೆ. ಬಾ ಬಾ, ಇದು ಬೇಕು. ಹೋಗುವ ಸಣ್ಣ ಬಾ, ಹೋಗುವ ಪುಚ್ಚ ಅಡ್ಡದಿಂದ ಹೇಳು. ಹಾಂ ಹೋಗುವ ಸಣ್ಣ ಹೋಗುವ ಬಾ ಬಾ. ಇಲ್ಲ ಹೋಗುವ ಹೋಗುವ ಜಾಗಿಗೆ. Tin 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 tin. ಆಯ್ತು ಆಯ್ತು.
ಹಿಡ್ಕೊ ಹಿಡ್ಕೊ, ಕತ್ತಿ ಹಿಡ್ಕೊ, ಕತ್ತಿ ಹಿಡ್ಕೊ, ಕತ್ತಿ ಹಿಡ್ಕೊ, ಕತ್ತಿ ಹಿಡ್ಕೊ.
ಶ್ಯೇ,
ಹಾಂ.
ನಾನು ನೋಡ್ತೇನೆ ಅಂತ ನಿನ್ನ ನಿನ್ನ ನೋಡ್ತೇಳೆ ಕಮೂರು ಬಾಬು ಮುರು
ಮುರ್ರ್. ಇವ ನನ್ನ ಕಲ್ಲು ಶಬಿ.
ಬಾಬು ಕಲ್ಲು
ಮುರ್ರ್ ಮುರ್ರ್.
ಚೋಂಬಿ ಗುಂಡು ಎಂತನ್ನ ಚೋಂಬಿ. ಆಯ್ತು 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 ಆಯ್ತು. ಹಾಂ ಚೋಂಬಿ ಚೋಂಬಿ ಇಲ್ಲಿ ಅಕಲ್ಲಿ ನಮ್ಮ ಚೋಂಬಿ. ಈಯ ಹೀಗೆ ಮಾಡೋಣ. ಹೀಯ
ಬೇದ.
ಆಯ್ತು, ನಾನಿದ್ದೇನಲ್ಲಪ್ಪ, ನಾನಿದ್ದೆ ಕೋನ್ ಚುಂಗಿಮ್ಮಿ. ಆಯ್ತಪ್ಪ, ನಾನಿದ್ದೇನಲ್ಲ, ನಾನು ನಿನ್ನೊಟ್ಟಿಗೆ. ಆಯ್ತು, ನಾನು ಹಾಗೆಲ್ಲ ಮಾಡುದಿಲ್ಲ, ಕೊದುದಿಲ್ಲ ನಿನ್ನನ್ನು, ಗೊತ್ತೇನಾ? ಕೊದುದಿಲ್ಲಪ್ಪ. ಆಯಿತು, ಅವಳು ಹಿಕ್ಕೊಳ್ಳೋದು ಮಾತ್ರ. ಆಯ್ತು.
ಹೇಳು, ಜೋರು ಮಾಡು.
ಆಗ ಅಕ್ಕ ಚಂದ ಚಂದ ತಿಂತಾನೆ ನೋಡು.
ಒಮ್ಮೆದಾಗಿದೆ ಈಗೇನು. ಹ್ಞೂ
ತಿನ್ನ ಬೇಗ ಬೇಗ.
ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ, ನಮ್ಮ ಮರ್ಯಾದೆ ಹೋಗ್ತಾ ಉಂಟು, ಇಡೀ ಜಗತ್ತಿಗೆ ಹೋಯ್ತು ನಮ್ಮ ಮರ್ಯಾದೆ. ನಿನ್ನದು ಸಹ ನನ್ನದು ಸಹ ಅಲ್ಲಣ್ಣ. ಬಣ್ಣ ಊಟ ಮಾಡು.
ಅಕ್ಕನ ಮನೆಯಲ್ಲಿ ಬೆಳಗಿನ ತಿಂಡಿ ಪನ್ನೀರ್ ಗ್ರೇವಿ ಮತ್ತು ಚಪಾತಿ. ಸೊ ನಾನಿಲ್ಲಿ ಪನ್ನೀರ್ ಗ್ರೇವಿ ಮಾಡಲಿಕ್ಕೆ ಇಲ್ಲಿ ಎಲ್ಲ ಐಟಮನ್ನು ಬೇಯಿಸಿ ಇಟ್ಟಿದ್ದೇನೆ. ಸೊ ಇದು ಬಿಸಿ ಉಂಟು, ಇದು ಸ್ವಲ್ಪ ಆರಬೇಕಂದ್ರೆ ಥಂಡಿ ಆಗಬೇಕು. ಅದರ ನಂತರದಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು. ಇದರಲ್ಲಿ ಆನಿಯನ್ ಉಂಟು, ಟೊಮೆಟೊ, ಗೋಡಂಬಿ, ಜೀರಿಗೆ, ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ, ಕೆಂಪು ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಇದನ್ನೆಲ್ಲ ಹಾಕಿ ಬೇಯಿಸಿ ಇಟ್ಕೊಳ್ಬೇಕು ಫಸ್ಟ್. ಆಮೇಲೆ ಇದು ಸ್ವಲ್ಪ ಥಂಡಿ ಆದಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅಕ್ಕ ಇಲ್ಲಿ ಚಪಾತಿ ಮಾಡಲಿಕ್ಕೆ ಹಿಟ್ಟನ್ನು ಕಲಸಿ ಇಟ್ಟಿದ್ದಾಳೆ ನೋಡಿ. ಇಲ್ಲಿ ಚಹಾ ಮಾಡ್ತಾ ಇದ್ದಾಳೆ. ಇದು ಬೆಲ್ಲ ಚಹಾ ಅಂತ, ಇದು ಸಕ್ಕರೆ ಚಹಾ. ಸೊ ಬೇರೆಯವರಿಗೆ ಬೇರೆ ಬೇರೆ ಚಾಯ. Bhimanna, good morning. Good morning Bhimanna. ಏಳು ಏಲ ಚೊಂಗಿ ಚುಬ್ಬಣ್ಣ.
ನೀವು ಹೋಗೋಣ ಒಂದು ಅವಳೊಟ್ಟಿಗೆ ನೆಂಟರಿಗೆ ಹೋಗಿ ಬಸ್ಸಲ್ಲಿ. ಲೈಟ್ ಸ್ಟ್ರಾಂಗ್ ಲೈಟ್
ಹೇಗೂ ಸಾಧಿತು.
ಸ್ಟ್ರಾಂಗ್ ಅಣ್ಣ, ಅಣ್ಣ ಒಳಗೆ ಬರ್ಲಿಕ್ಕಿಲ್ಲ ಅಣ್ಣ.
ಹೇಗೆ?
ಅವನಿಗೆ ಇದಕ್ಕಿಂತ ಈಚೆ ಬರಲಿಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಚಿಂಗು ಚಿಕ್ಕ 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 ಮಾಡುದು ನೋಡ.
ಎಂತ ಅಲ್ಲಿ ಆಯಿತು, ಅಲ್ಲಿ ಆಯಿತು.
ಚಿಚ್ಚ.
ಹಿಂಗೆ ಚಪಾತಿ ಪಪ್ಪ ಹಾಕ್ತೇನೆ. ಚಪಾತಿ ಪಪ್ಪ ಆಯ್ತು ಆಯ್ತು, ಎಂತ ಆಯಿತು? ಅವಳಿರಲಿ, ಅವಳಿಗೆ ಪೆಟ್ಟು ಕೊಡುವನ? ಹಪ್ಪ ಪೆಟ್ಟು ಕೊಡುವನ? ಹಪ್ಪ ಪೆಟ್ಟು ಕೊಡುವನ? ಬೇಡ, ಕುದುದು ಬೇಡ, ಬೇಕು.
ನಾನು ಪನ್ನೀರನ್ನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಮಾಡೋದು, ಅದರ ನಂತರ ಇಲ್ಲಿ ಗ್ರೇವಿಗೆ ಸೇರಿಸ್ಕೊಳ್ಳಿಕ್ಕುಂಟು. ಅಕ್ಕ ಇಲ್ಲಿ ಮಸಾಲೆಯನ್ನು ಗ್ರೈಂಡ್ ಮಾಡ್ಕೊಂಡಿದ್ದಾಳೆ. ಸೊ ಗ್ರೈಂಡ್ ಮಾಡಿ ಇಲ್ಲಿ ಸೋಸಿಕೊಳ್ತಾ ಇದ್ದಾಳೆ. ಸೊ ಕೆಲವು ಗರಂ ಮಸಾಲೆ ಗ್ರೈಂಡ್ ಆಗೋದೆಲ್ಲ ಇದರಲ್ಲೇ ಬಾಕಿ ಆಗ್ತದೆ. ಆಮೇಲೆ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಇಲ್ಲಿ ಸಿಗ್ತದೆ ನೋಡಿ.
ಇದು ತಗೊಳ್ತೇನೆ.
ಹಾಕ್ತೇನೆ ಅದನ್ನು.
ಹಾಕು, ಹಾಕಿ ಇದು ಮಾಡು. ಕುದಿಲಿ ಒಂದು ಕುದಿ, ಮತ್ತೆ ಇದು ಮಾಡು. ಗೊತ್ತುಂಟಲ್ಲ ನಿಮಗೆ, ನಿನ್ನಿಂದ ನಾನು ಕಲ್ತದ್ದು. ಕೊತ್ತಂಬರಿ ಸೊಪ್ಪು ಕಟ್ ಮಾಡಲಿಕ್ಕೆ ಬೇಡವಾ?
ಈಗ ಅಪ್ಪನಿಗೆ ತೆಗಿಬೇಕಲ್ಲ.
ಹಾಂ, ಅಪ್ಪನ ತೆಗೆದಿಡು ಅಲ್ಲಿ, ಮತ್ತೆ ಕಟ್ ಮಾಡಿ ಹಾಕು ಸ್ವಲ್ಪ.
ಹ್ಞೂ.
ಅದರಲ್ಲಿ ಬರ್ತದಲ್ಲ.
ಅಪ್ಪ ನೋಡಿ ಇಲ್ಲಿ ಹೊರಗಡೆ ಕೂತು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಇಲ್ಲಿ. ಚೆನ್ನು, ಹಾಯ್ ಹಾಯ್ ಚೆನ್ನು. ಓ ಜೋರು ಮಾಡೋದು ಯಾಕೆ? ಬಾ ಪಾಪ. ಹಾಂ ಹ್ಞೂ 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 ಹ್ಞೂ. ದುರ್ಗಿಂಜ ಅಂತದಾಗ ಅವರಿಂದ ಆಗೋದಿಲ್ಲ ಅಂತೆ ಸಾಕ್ಲಿಕ್ಕೆ, ಕರ್ಕೊಂಡು ಹೋಗ್ತೀರಾ ಹೇಳಿದ್ದಕ್ಕೆ. ಅಯ್ಯೋ
ಬಜಿ ಪಾಪತೆ ಕುತ್ರೆ
ತಗೋ, ಆಚೆ ಹೋಗು ಚೆನ್ನು.
तो सद्दोला तो पावता तरी ಬೊಜ್ಜಿ ನಂಜಲ ಗೊತ್ತು.
ಬದಿ ಕೂತ್ಕೊಳ್ಳು.
ಆಗಲಿ ಹೋಗಪ್ಪನ ಹತ್ರ ಬೇಡ. ಭೀಮಾ ಅಕ್ಕಿಲಿ. ಇದು ನೋಡಿ ಉತ್ತರಣೆ ಅಲ್ಲ, ಇದು ಯಾವುದ್ರ ಗಿಡ ಹೇಳಿ? ಎಕ್ಕದ ಗಿಡ, ಕರೆಕ್ಟ್. ಸೊ ಎಕ್ಕದ ಗಿಡದ ಮೇಲೆ ಇವಳು ಮುಳ್ಳು ಸೌತೆದು ಪ್ಲ್ಯಾಂಟ್ ಬಿಟ್ಟಿದ್ದಾಳೆ. ಅದರೆಲ್ಲ ಆಗಿತ್ತು, ಅದನ್ನಿಗೆ ತೆಗೆದು ತಗೊಂಡು ಹೋದ್ಲು ನೋಡಿ. ಇಲ್ಲಿ ಸಹ ಒಂದು ಬಳ್ಳಿ ಉಂಟು ನೋಡಿ, ಇಲ್ಲಿಂದ ಸಹ ಒಂದು ತೆಗ್ದ್ಲು.
ಮುಗೀತು ಇದರಲ್ಲಿ, ಇದರಲ್ಲಿ ಮುಗೀತು.
ಬೆಲ್ಲಿಮ್ಮ ಸಿಕ್ಕಲೇ ಇಲ್ಲ ನೀನು ನನಗೆ. ಸ್ವಲ್ಪ ಸಿಗು ಸಿಗು, ಇಲ್ಲಿ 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 ಇಲ್ಲಿ
ಮತ್ತೆ ಅಲಸಂದೆ ನೋಡಿದ್ಯಾ?
ಇಲ್ಲಿ ಎಲ್ಲಿದ್ದಲ್ಲೇ ಬೆಲ್ಲಿ ಬೆಲ್ಲಿ
ನಿನ್ನನ್ನು ಆಡಿಸ್ತಾಳೆ ಅವಳು. ಹೋಗುವ ಹೋಗುವ ಹೋಗುವ. ಹಾಕೊಂಡು
ಹೋಗುವ. ಚೈಲ್ಡ್ಗೆ ಹಂಗೆ ಹಿಡ್ಕೊಂಡು ಹೊರಟೆ ನಾನು. ಇಲ್ಲಿ ಇಬ್ಬರಿದ್ದಾರೆ, ಇನ್ನಿಬ್ಬರು ಅಲ್ಲಿದ್ದಾರೆ. ಇತ್ತದ ಇತ್ತ ಅಣ್ಣ ಕೊಂದತ್ತೆ ಮುದ್ದು ಮುದ್ದು ಸ್ಮೈಲ್ ಮಾಡೋದು. ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಚಿಂಗ್ ಚಿಂಗ್ ಚಿಕ್ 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 ಚಿಕ್. ನೋಡಿ ಇಲ್ಲಿಬ್ಬರು, ಇವ ಶನ್ನು, ಆಮೇಲೆ ಅವಳಕ್ಕಿಲ್ಲಿ. ಆಯಿತು ಆಯಿತು. ಇದು ನನ್ನ ಅಕ್ಕನ ಮನೆಯ ಗದ್ದೆ. ಇದೊಂದು ಗದ್ದೆ, ಕೆಳಗೆ ಒಂದು ಗದ್ದೆ ಉಂಟು ಸ್ವಲ್ಪ ಆ ಕಡೆ. ಹಾಗೆ ಅಲ್ಲಿ ನೋಡಿ, ಅಲ್ಲಿ ಮನೆ ಇರುವುದು. ಮನೆ ಎದುರು ಗದ್ದೆಯ ಮಧ್ಯದಲ್ಲಿ ಒಂದು ಹತ್ತಿಯ ಮರ ಉಂಟು. ಅದರಲ್ಲಿ ಹತ್ತಿಕಾಯಿ ಆಗ್ತದಲ್ಲ, ಅದರದ್ದು ಅವಳು ಪಲ್ಯ ಸುಕ್ಕ ಎಲ್ಲ ಮಾಡ್ತಾಳೆ. ಆಮೇಲೆ ಈ ಕಡೆ ಮೇಲೆ ತೋಟ ಇರೋದು. ಸೊ ಇದರಲ್ಲಿ ಬೇರೆ ಬೇರೆ ಥರದ್ದು ಫ್ರೂಟ್ಸ್ ಇದು ಪ್ಲ್ಯಾಂಟ್ ಎಲ್ಲ ಉಂಟು ನೋಡಿ. ಇದು ರಂಬುಟಾನ್, ಇದು ಇದು ಜಾಂಬು, ಜಂಬು ನೇರಳೆದು. ಆ ಕಡೆ ಪಪ್ಪಾಯಿ, ಆಮೇಲೆ ಎಲ್ಲ ಫ್ರೂಟಿದು ಗಿಡಗಳು ಉಂಟು ಆಲ್ಮೋಸ್ಟ್. ನನ್ನ ಜೊತೆಯಲ್ಲಿ ಭೀಮ ಸಹ ಬಂದಿದ್ದಾನೆ. ಎಲ್ಲಿದ್ದಾನೆ ಭೀಮ? ಭೀಮಾ ಭೀಮಾ ಭೀಮ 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 ಭೀಮ. ಹಾಂ ಹೋಗುವ ಇನ್ನು ಮನೆಗೆ, ಆಚೆ ಹೋಗ್ಲಿಕ್ಕಿಲ್ಲ ಬಾ, ನಾನು ಹೋಗ್ತೇನೆ. ಹಾಂ ಇಲ್ಲಿ ನೋಡಿ ಬಸಳೆ ನೆಟ್ಟಿದ್ದೇನೆ ಅಂತ ಹೇಳಿದ್ಲು ನನ್ನ ಹತ್ರ. ಇಲ್ಲಿ ನೆಟ್ಟಿದ್ದಾಳೆ, ಚಿಗುರ್ತಾ ಉಂಟು ಬಸಳೆ ಈಗ. ಇಲ್ಲಿ ನೋಡಿ ಪಕ್ಷಿಗಳು ಪಪ್ಪಾಯನ್ನು ತಿಂದು ಹೋಗಿದ್ದಾವೆ. ಹಾಂ ಅಲ್ಲಿ ಕಣಿ ಉಂಟು, ಹೋಗುವ. ಹ್ಞೂ ನೀ ಚಂದ ಹಾರಿಕೊಂಡು ಹೋಗ್ತಿ, ನನ್ನನ್ನು ಬೀಳಿಸ್ಕೊಂಡು ಹೋಗ್ತಿ ಬೊಡ್ಡ.
ಇಲ್ಲಿ ಹೀಗೆ ಗದ್ದೆಗೆ ನೀರು ಬಿಡ್ತಾರೆ. ಅದು ತೋಟದ ಮಧ್ಯದಲ್ಲಿ ಒಂದು ಕಡೆ ಬಾವಿ ಉಂಟು, ಅಲ್ಲಿಂದ ಹೀಗೆ ನೀರು ಬಂದು ಗದ್ದೆಗೆ ಹೋಗ್ತದೆ. ಸೊ ಈಗ ಗದ್ದೆನ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ, ಈ ಥರ ಕೆಳಗೆ ಹರಿದು. ಇದೊಂದು ಸೊಪ್ಪು, ಇದನ್ನು ವಿಟಮಿನ್ ಸೊಪ್ಪು ಹೇಳ್ತಾರೆ. ಸೊ ಇದರದ್ದು ಪಲ್ಯ ಚಂದ ಆಗ್ತದೆ, ತುಂಬ ಟೇಸ್ಟಾಗಿ ಆಗ್ತದೆ.
ರಸ್ತ ಬೇಜಾರು ಅಂತ ಅವರು ಮುಟ್ಟೇ ಇಲ್ಲ ದೇವ, ಅವರು ಹೆದರಿ. ಅಪ್ಪನೆಂತ ಬಾಕಿ ಆಗಲಿಲ್ಲ, ಮತ್ತೆ ಒಂದು ಬಾಕಿ ಆಗಲಿಲ್ಲ.
ಹಾಂ ಹಾಂ
Tu ಕುಸಾಲ ಕಾಯ್ತೀರಿ ಎಂತ ಭೀಮ?
ಕೊಡೆ ತಾತ.
ತಾತ ಬರ್ತೇನೆ ಈಗ.
ತಾತ ಗೊತ್ತಾಯ್ತಾ? ಇಲ್ಲ, ಗೊತ್ತಾಗ್ಲಿಲ್ಲ ನಿಂಗೆ. ಹಾಂ ಟಾಟಾ. ಬೇದ ಬೇದ ಹೋಗುದು. ನೀನು ಬಾ ನನ್ನೊಟ್ಟಿಗೆ ಶಾಲೆಗೆ. ಅಪ್ಪ ರೆಡಿಯಾಗಿ ನಿಂತಿದ್ದಾರೆ. ಸೊ ಬಾವ ಕಾರ್ ತೆಗಿಲಿಕ್ಕೆ ಹೋಗಿದ್ದಾರೆ. ಉಂಟು ಬಾವ.